ಮಾಡಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಒಬ್ಬ ವ್ಯಕ್ತಿಯ ಬದುಕಿನ ಘಟನೆಯನ್ನು ಸ್ಫೂರ್ತಿಯ ಚಿಲುಮೆ ಅಂತ ಅದಕ್ಕೆ ಹೆಸರು ಕೊಟ್ಟಿದೆ. ಸ್ಫೂರ್ತಿಯ ಚಿಲುಮೆ ಅಂತ ಸುಧಾದಲ್ಲಿ ಬಂದಿದೆ. ಆ ವ್ಯಕ್ತಿಗೆ ಆ ದೇಹ ಅಂಗವಿಕಲತೆ ಎಷ್ಟು ಅಂತಂದರೆ, ಈ ಎರಡೂ ಕೈಗಳಿಲ್ಲ, ಈ ಎರಡೂ ಕಾಲುಗಳಿಲ್ಲ, ಈ ಎರಡೂ ಕೈಗಳಿಲ್ಲ, ಎರಡೂ ಕಾಲಿಲ್ಲ, ಕುಂಡಿ ತನಕ ದೇಹ, ಇದೆರಡು ಅಷ್ಟೇ. ಚಿಕ್ಕದೊಂದೇನೋ ಒಂದು ಒಂದು ಬಲಗಾಲ ಎಡಗಾಲ ಒಂದಿದೆ ಅಷ್ಟೆ. ಆ ವ್ಯಕ್ತಿಯ ಸಾಧನೆ ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ, ಅದ್ಭುತವಾದ ಸಾಧನೆ. ಆ ವ್ಯಕ್ತಿಗೆ ನೋಡಿ, ಕೈಗಳಿಲ್ಲ, ಕಾಲುಗಳಿಲ್ಲ, ಆದರೆ ಇವರಿಗೆ ಇದು ಯಾವುದು ಮಿತಿಯೇ ಇಲ್ಲ. ಅವನಿಗೆ ಅದನ್ನು ಇಲ್ಲ ಅಂತ ಭಾವಿಸ್ಕೊಂಡೇ ಇಲ್ಲ. ಅವನು ಏನೇನು ಮಾಡ್ತಾನೆ ಅವನು ಅಂತಂದರೆ, ನದಿಯ ದಂಡೆಯ ಮೇಲೆ ನಿಂತು ಮೀನಿಗೆ ಗಾಣ ಹಾಕಬಲ್ಲರು, ಮನೆಯಲ್ಲಿ ಕುಳಿತು ಚಿತ್ರಗಳಿಗೆ ಬಣ್ಣ ತುಂಬಬಲ್ಲರು, ನಟನೆಯಲ್ಲಿ ಸಿದ್ಧಹಸ್ತರು, ಸಮುದ್ರದ ಆಳಕ್ಕೆ ಇಳಿದು ಸರ್ಫಿಂಗ್ನಲ್ಲಿ ತೊಡಗಬಲ್ಲರು, ನೀರಿಗಿಳಿದು ಈಜುವುದರಲ್ಲಿ ನಿಪುಣರು, ಸ್ಕೈಡೈವ್ ಸಾಹಸಕ್ಕೆ ಧುಮುಕಬಲ್ಲರು, ಬೆಸ್ಟ್ ಸೆಲ್ಲರ್ ಪುಸ್ತಕಗಳನ್ನು ಕೂಡ ಬರೆಯಬಲ್ಲರು. ಅಷ್ಟೇ ಅಲ್ಲ, ಲಕ್ಷ ಲಕ್ಷ ಮಂದಿಯ ಮುಂದೆ ನಿಂತು ಪ್ರೇರಣಾದಾಯಕ ಭಾಷಣವನ್ನು ಇವರು ಮಾಡಬಲ್ಲರು. ಇವರ ಹೆಸರು ನಿಕ್ ಓಯಿ ಚಿಚ್ ಅಂತ. ಅಮೆರಿಕ ದೇಶದಲ್ಲಿದ್ದಾರೆ. ಇವರು ಮೂಲ ಆಸ್ಟ್ರೇಲಿಯಾ ದೇಶದಲ್ಲಿ. ನೋಡಿ, ಯಾವುದೋ ಒಂದು ದೋಷದಿಂದ ಹುಟ್ಟುವಾಗಲೇ ಅವರಿಗೆ ಈ ಯಾವುದೋ ಅಂಗಾಂಗಗಳಿರಲಿಲ್ಲ. ಶಾಲೆಗೆ ಸೇರಿಸಿದಾಗ ನಿಮ್ಮಂಥವರೆಲ್ಲ ಅವ್ರನ್ನ ಆಡ್ಕೊತಿರ್ತಾರೆ, ಸಹಜವಾಗಿ ಮೂದಲಿಸ್ತಾರೆ, ಏನೇನೋ ಅಂತ ಇರ್ತಾರೆ. ಅದಕ್ಕೆ ಬೇಸತ್ತುಬಿಟ್ಟಿರ್ತಾರೆ ಅವನಿಗೆ, ಅಯ್ಯೋ ಏನಕ್ಕೆ ನನ್ನ ಜೀವನವೇ ಬೇಡ, ಇನ್ನು ಸಾಕು ನನ್ನ ಜೀವನ ಅಂತ ಅನ್ನಿಸ್ತಾ ಇರ್ತದೆ. ಆಗ ಅವನಿಗೆ ಒಂದು ಸಾರಿ ಅವರ ಶಿಕ್ಷಕರು ಬಾಯಲ್ಲಿ ಅಂತ ವೇದಿಕೆಯಲ್ಲಿ ಕರೆದು ಭಾಷಣ ಮಾಡಕ್ಕೆ ಕರೀತಾರೆ. ಅವತ್ತು ಅವನಿಗೆ ಒಂದು ಸ್ಫೂರ್ತಿ ಬರ್ತದೆ ನೋಡಿ, ಯಾಕೆ ಅಂತೇಳಿ. ಅಲ್ಲಿಂದ ಆಚೆಗೆ ಅವನ ಜೀವನದ ಬಗ್ಗೆ ಜಿಗುಪ್ಸೆ ಹೊಂದೋದಿಲ್ಲ. ಸಾಧನೆ ಮಾಡಬೇಕು ಅಂತ ಶುರು ಮಾಡಿ ಇವತ್ತು ಅಮೆರಿಕಾ ದೇಶದಲ್ಲಿ ಅವನಿದ್ದಾನೆ. ಎಷ್ಟು 8-10 ಲಕ್ಷ ಜನಗಳನ್ನು ಕುರಿತು ಮಾತನಾಡಬಲ್ಲ ಅವನು. ಅಷ್ಟೇ ಅಲ್ಲ, 25 ದೇಶಗಳ ಪ್ರಧಾನಿಗಳು, ಅಧ್ಯಕ್ಷರು ಅವರೊಂದಿಗೆ ಸಂವಾದ ಮಾಡಿದಾನಂತೆ. ಎಷ್ಟು ದೇಶ? 25 ದೇಶ. ಅಂತಹ ಅದ್ಭುತವಾದ ಸಾಧನೆಯನ್ನು ಮಾಡಿರುವ ವ್ಯಕ್ತಿ ಇವತ್ತು ಅವನು ಹೇಳ್ತಾನೆ ನಿಮಗೆ, ಯಾರು ಅಂಗವಿಕಲರು ಅಂತ ಅವನು ಹೇಳ್ತಾನೆ. ಅವನು ಹೇಳ್ಬೇಕಾದ್ರೆ ಮಾತು ಕೇಳಬೇಕು ಅವನಿಗೆ. ಕೈಕಾಲುಗಳಿಲ್ಲದ ನನ್ನಿಂದ ಇಷ್ಟೊಂದು ಕೆಲಸ ಸಾಧ್ಯವಾಗುವುದಾದರೆ ನಿಮಗೇಕೆ ಸಾಧ್ಯವಿಲ್ಲ? ಕೈಕಾಲುಗಳಿಲ್ಲದ ನನ್ನಿಂದ ಇಷ್ಟೊಂದು ಕೆಲಸ ಸಾಧ್ಯವಾಗುವುದಾದರೆ ನಿಮಗೇನಾಗಿದೆ? ನಿಜಕ್ಕೂ ನೀವೇ ಅಂಗವಿಕಲರು ಎಂದು ಸೋಮಾರಿಗಳನ್ನು ನಿಕ್ ಕುಟುಕುತ್ತಾನೆ. ನೋಡಿ, ನಾವೆಲ್ಲ ಇಷ್ಟೆಲ್ಲ ಶಕ್ತಿ ಇದೆ, ಅವಕಾಶ ಇದೆ, ನಾವೇನು ಮಾಡೋದಿಲ್ಲ.
ಆ ಸೋಮಾರಿಗಳನ್ನು ಕುರಿತು ಅವನು ಹೇಳುವಂತಹ ಮಾತು, ನಾನೇ ಅಂಗವಿಕಲ, ಎರಡು ಕೈಯೆಲ್ಲ ಎರಡು ಕಾಲಲ್ಲಿ ಎಷ್ಟು ಸಾಧನೆ ಮಾಡಿದ್ದೀನಿ, ನಿಮಗೇನಾಗಿದೆ ನಿಮಗೆ ಅನ್ನುವಂತಹ ಪ್ರಶ್ನೆ ಆಗ್ತಾನೆ. ಇವತ್ತು ಅವನು ಕ್ಯಾಲಿಫೋರ್ನಿಯಾದಲ್ಲಿ ವಾಸ ಮಾಡ್ತಾ ಇರುವಂತಹ ಅವನು ಈ ದೈಹಿಕವಾದಂತಹ ದೌರ್ಬಲ್ಯಗಳ ಇದನ್ನೇ ಮೆಟ್ಲಾಗಿ ಮಾಡ್ಕೊಂಡಿದ್ದಾನೆ ನೋಡಿ. ಕೊರತೆಯನ್ನೇ ಒಂದು ಹೊರತೆಯನ್ನಾಗಿ ಮಾಡ್ಕೊಂಡಿದ್ದಾನೆ. ಎಷ್ಟು ಕಷ್ಟಗಳನ್ನೇ ಮೆಟ್ಲನ್ನಾಗಿ ಮಾಡ್ಕೊಂಡಿದ್ದಾನೆ. ಅವನ ಹತ್ತಿ ಎಷ್ಟು ಉತ್ತಮ ಸಾಧನೆಯನ್ನು ಮಾಡಿರುವಂತಹ ವ್ಯಕ್ತಿ. ನಿಜಕ್ಕೂ ಮಕ್ಕಳೇ, ನೀವು ಇಂತಹವರ ಕತೆ ಓದಬೇಕು ನೋಡಿ. ಅವನ ಕೈ ಇಲ್ಲ, ಕಾಲಿಲ್ಲ ನೋಡಿ, ಎರಡು ಕೈ ಇಲ್ಲ ಅವನಿಗೆ. ಹಲ್ತಿಕ್ಕೋಕ್ಕೂ ಆಗಲ್ಲ, ಮುಖ ತೊಳ್ಕೊಳಕ್ಕೂ ಆಗಲ್ಲ, ಏನೂ ಆಗೋದಿಲ್ಲ. ಊಟ ಮಾಡೋಕ್ಕೆ ಮೊದಲೇ ಆಗಲ್ಲ, ಬಟ್ಟೆ ಹಾಕೊಳಕ್ಕೂ ಆಗಲ್ಲ ಅವನಿಗೆ. ಒಂದು ಕೈ ಇದ್ದೇ ನಾವೇನು, ಒಂದು ಕೈ ಹೋಗ್ಬಿಟ್ರೆ ಕಷ್ಟ ಹಾಕೋಣ, ಒಂದು ಕಾಲಿದ್ರೆ ಕಷ್ಟ. ಅಲ್ಲಿ ಅವ್ರು ನೋಡಿ, ಒಬ್ಬರು ವೀಲ್ ಚೇರ್ ಮೇಲೆ ಕೂತವ್ರಂತ ನಿನ್ನೇನು ಬಂದಿದ್ರೆ ಅವ್ರು ಇವತ್ತು ಬಂದು ಕೂತಾರ. ಅವ್ರು ಎಷ್ಟು ಸಾಧನೆ ಮಾಡ್ತಾರೆ ಹಂಗಿರೋರು ಗೊತ್ತಾ? ಅವರು ವೀಲ್ ಚೇರ್ ಮೇಲೆ ಕೂತ್ಕೊಂಡಿರೋರೆ ಎಷ್ಟೋ ದೊಡ್ಡ ಸಾಧನೆ ಮಾಡ್ತಾರೆ ಅವರೆಲ್ಲ. ಹಾಗೆ ನಾವು ಇವತ್ತು ಕಲಿಯಬೇಕು, ನಾವು ಬೆಳೆಯಬೇಕು. ನಾವು ನಮ್ಮಂಥವ್ರು ನೋಡಲ್ಲ, ಚೆನ್ನಾಗಿರೋ ನೋಡಿ ಬೆಳೆಯೋದಲ್ಲ. ಹಿಂಗೆ ಏನೆಲ್ಲ ದೈಹಿಕ ದೌರ್ಬಲ್ಯ ಇದ್ದು ಕೂಡ, ಕಷ್ಟಗಳಿದ್ದರೂ ಕೂಡ ದೊಡ್ಡ ಸಾಧನೆ ಮಾಡ್ತಾರಲ್ಲ, ಅವರು ನಮಗೆ ಸ್ಫೂರ್ತಿ ಆಗಬೇಕಾಗ್ತದೆ. ಇವತ್ತು ನೀವೆಲ್ಲ ಅಂತಹ ಸ್ಫೂರ್ತಿಯನ್ನು ಇಂತಹ ಅವರ ವ್ಯಕ್ತಿಯ ಜೀವನದಲ್ಲಿ ಪಡ್ಕೊಳ್ಬೇಕಾಗಿರುವಂಥದ್ದು. ನಮಗೇನು ಕೊರತೆ ಇಲ್ಲ, ಭಗವಂತ ನೋಡಿ ಕೊಟ್ಟಿದ್ದಾರೆ. ಕೈ ಇಲ್ವಾ, ನಮಗಿಂತ ಶ್ರೀಮಂತ ಯಾರಪ್ಪ ನೋಡಿದ್ರೆ ಅವ್ರನ್ನ, ಕಣ್ಣಿಲ್ವಾ, ಎಷ್ಟು ಬೆಲೆ ಇದೆ, ಎಂತೆಂಥದೇ ಭಗವಂತ ಇಷ್ಟೆಲ್ಲ ಶಕ್ತಿ ಕೊಟ್ಟಿದ್ದಾನೆ. ಆದರೆ ಒಂದು ಮನಸ್ಸಿನಲ್ಲಿ ದೌರ್ಬಲ್ಯ ತುಂಬಿಟ್ಟಿದ್ದಾನೆ, ಆ ಸೋಮಾರಿತನ ಅನ್ನೋ ತುಂಬಿಟ್ಟಿದ್ದಾನೆ. ನಾಳೆ ಅನ್ನೋದು ಮಾಡಿಬಿಟ್ಟಿದೆ, ಅಯ್ಯೋ ನನಗೆ ಯಾಕೆ ಅನ್ನೋ ಭಾವನೆ ಬಂದ್ಬಿಟ್ಟಿದೆ. ಈ ಉದಾಸೀನ ಇವೆಲ್ಲವರಿಂದಾಗಿ ನಾವು ಬಹಳ ಹಿಂದೆ ಬೀಳ್ತಾ ಇರ್ತೀವಿ ಮಕ್ಕಳೇ. ನೀವೆಲ್ಲ ಮನಸ್ಸು ಮಾಡಿದ್ರೆ ನೋಡಿ, ಈ ವ್ಯಕ್ತಿ ಮಾಡಿರುವ ಸಾಧನೆ ಮುಂದೆ ಎಲ್ಲ 1% ಮಾಡಿದ್ರೆ ಸಾಕು, 100% ಇಲ್ಲ, 1% ಸಾಕು. ನಡೆಯೋಕ್ಕಾಗಲ್ಲ. ಇದು ಹೆಂಗೆ ಜೀವನ ಮಾಡ್ತಾರೆ ಅಂದರೆ ಅರ್ಥವಾಗಲ್ಲ ನೋಡಿ, ಊಹೆ ಮಾಡೋಕ್ಕಾಗೋದಿಲ್ಲ ಅವ್ರ ಜೀವನದ ಕಥೆನ. ಹೆಂಗಪ್ಪ ಹೆಂಗೆ ಬದುಕ್ತಾರೆ ಅನ್ನೋದೇ ಅರ್ಥವಾಗೋದಿಲ್ಲ. ಇಂಥ ಚಿತ್ರಗಳನ್ನು ನೀವು ನೋಡಬೇಕು, ಇಂಥವ್ರ ಜೀವನಗಳನ್ನು ತಿಳ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ನೀವೆಲ್ಲ ಸಂಕಲ್ಪ ಮಾಡಬೇಕು, ಪ್ರಯತ್ನ ಮಾಡಬೇಕು ನೀವೆಲ್ಲರೂ ಕೂಡ. ಇನ್ನೊಂದು ಮಾತು ಹೇಳ್ತೇನೆ, ದೇವ್ರ ಬಗ್ಗೆ ಒಂದು ಮಾತು ಹೇಳ್ತೇನೆ. ನೀವು ಹೆದರ್ಕೋಬೇಡಿ ಅಂತ ಹೇಳ್ತೇನೆ ನೋಡಿ. ನೀವು ಹೆದರುತ್ತಾ ಕುಳಿತರೆ ಧೈರ್ಯವು ನಿಮ್ಮನ್ನು ದಾಟಿಕೊಂಡು ಮುಂದಕ್ಕೆ ಹೋಗುತ್ತದೆ. ನೀವು ಹೆದರ್ಕೊಂಡು ಕೂತ್ಕೊಂಡ್ಬಿಟ್ರೆ ಧೈರ್ಯ ಮುಂದ್ಕೋಗ್ಬಿಡ್ತಂತೆ ನಮ್ಮನ್ನು ಬಿಟ್ಬಿಟ್ಟು. ನಾನೊಂದು ವೇಳೆ ವಿಫಲವಾದರೆ ಮತ್ತೆ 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 ಪ್ರಯತ್ನ ಪಡುತ್ತಲೇ ಇರುತ್ತೆ. ನೋಡಿ, ಪ್ರಯತ್ನ ಅನ್ನೋದು ಎಷ್ಟು ಮುಖ್ಯ ನೋಡಿ. ನಾನೊಮ್ಮೆ ವಿಫಲವಾದರೆ ಮತ್ತೆ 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 ಪ್ರಯತ್ನ ಪಡ್ತಾನೆ ಇರ್ತೇನೆ ಎನ್ನುವಂತಹ ಮಾತನ್ನು ಹೇಳ್ತೇನೆ. ಕೊನೆಗೊಂದು ಮಾತು ಹೇಳ್ತೇನೆ, ದೇವರ ಯೋಜನೆ ಏನೆಂದು ನನಗೆ ಗೊತ್ತಿಲ್ಲ. ದೇವರು ಏನು ಮಾಡೋದು ನನಗೆ ಯೋಜನೆ ಮಾಡೋದು ನನ್ನ ಬಗ್ಗೆ ಗೊತ್ತಿಲ್ಲ.
ಅದು ಮಾತ್ರ ಆತ ನನ್ನೊಂದಿಗೆ ಇಲ್ಲ ಎಂದು ಅರ್ಥವಲ್ಲ ಅಂದ ಮಾತ್ರಕ್ಕೆ ಅವನು ನನ್ನೊಂದಿಗೆ ಇಲ್ಲ ಅಂತ ಏನು ಅರ್ಥ ಇಲ್ಲ. ದೇವರ ಯೋಜನೆ ನನ್ನ ಬಗ್ಗೆ ಏನು ಮಾಡೋಣ ಗೊತ್ತಿಲ್ಲ, ಹಂಗಂತ ಹೇಳಿ ದೇವರು ನನ್ನ ಬಗ್ಗೆ ನನ್ನ ಹತ್ರ ಇಲ್ಲ ಅಂತ ನನಗೆ ಭಾವನೆ ಇಲ್ಲ, ದೇವರ ಬಗ್ಗೆ ನಂಬಿಕೆ ಇದೆ ಎನ್ನುವಂಥ ಭಾವನೆಯನ್ನು ಅವನು ಹೇಳಿರುವಂತಹ ಅವನು. ಇಂತಹ ಒಂದು ಸ್ಫೂರ್ತಿದಾಯಕವಾದ ವಿಚಾರಗಳು ಮಕ್ಕಳಿಗೆ ಇವತ್ತು ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹದ್ದು. ನೋಡಿ ಕಲಿಯಬೇಕು ನಾವು, ನೋಡಿ ಬೆಳೆಯಬೇಕು ನಾವು, ನೋಡಿ ಸಾಧನೆ ಮಾಡಬೇಕಾಗಿರುವಂತಹದ್ದು. ಇಂಥವರಿಂದ ನಮಗಿಂತ ಶಕ್ತಿ ಕಡಿಮೆ ಇರೋರು, ಅವಕಾಶಗಳು ಕಡಿಮೆ ಇರೋರು, ದೌರ್ಬಲ್ಯತೆ ಇರುವಂತಹವರು ಅದನ್ನೆಲ್ಲ ಮೀರಿ ಮೆಟ್ಟಿ ನಿಂತು ಬೆಳೀತಾ ಇದ್ದಾರೆ. ನಾವೆಲ್ಲ ಯಾಕೆ ಆಗ್ತಾ ಇಲ್ಲ ಅಂದರೆ ನಮ್ಮಲ್ಲಿ ಸೋಮಾರಿತನ ಜಾಸ್ತಿ, ಉದಾಸೀನ ಜಾಸ್ತಿ, ಬೇಜವಾಬ್ದಾರಿ ಜಾಸ್ತಿ, ಮಾಡಬೇಕೆಂಬ ಮನಸ್ಸಿಲ್ಲ. ಇವೇ ನಮ್ಮನ್ನು ಕಾಡ್ತಾ ಇರುವಂತಹವುಗಳು. ಎಲ್ಲ ಆ ದೌರ್ಬಲ್ಯಗಳನ್ನು ದೂರ ಸರಿಸಿ ಬೆಳೆಯುವ ಪ್ರಯತ್ನವನ್ನು ನೀವು ಮಾಡಬೇಕಾಗಿರುವಂಥದ್ದು ನಿಮ್ಮೆಲ್ಲರ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಇದು ಯಾಕೆ ಹೇಳಿದೆ ಅಂದರೆ ಇದು ನಿಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ, ನಿಜವಾದ ಸ್ಫೂರ್ತಿಯ ಚಿಲುಮೆ ಅಂತ, ಸ್ಫೂರ್ತಿಯ ಚಿಲುಮೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಹೆಡ್ಡಿಂಗ್. ಅದನ್ನು ನೀವೆಲ್ಲ ಗಮನಿಸಬೇಕು, ಇದನ್ನು ನೀವೆಲ್ಲ ಓದಬೇಕು, ಇದನ್ನು ದಯವಿಟ್ಟು ನೀವೆಲ್ಲ ಓದಬೇಕು. ಇದೊಂದು ಕಾಪಿ ಹಾಕ್ಕೊಟ್ರೆ ನಿಮಗೆ ನಿಮ್ಮ ನೋಟಿಸ್ ಬೋರ್ಡ್ ಹಾಕಿದ್ರೆ ಓದಬೇಕಾಗತ್ತೆ. ನೀವೆಲ್ಲ ಇಂಥದ್ದು ಏನೇನೋ ಓದ್ತೀರಿ, ಇವನ್ನೆಲ್ಲ ಓದಿ ನೀವು ಇದರಿಂದ ಪ್ರೇರಣೆ ಸ್ಫೂರ್ತಿಯನ್ನು ಪಡ್ಕೊಳ್ಬೇಕು. ಮತ್ತು ಬೇಸಿಗೆ ಶುರುವಾಗಿದೆ.